ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 7 ಗಂಟೆ ಆಗ್ಯದ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ನೋಡ್ರಿ ಸೋಮವಾರ ರೀ. ನಾನು ನಿನ್ನೆ ಲಾಗ್ ಮಾಡಲಿಲ್ಲ ರೀ, ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ರಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರಿ, ಮಾಡೋಕೆ ಆಗಲಿಲ್ಲ ರೀ ಒಂದು ಸ್ವಲ್ಪ. ಮತ್ತು ಇವತ್ತು ಸೋಮವಾರ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಈಗ ಸಮೂಗ ರೆಡಿ ಮಾಡ್ಬೇಕು ರೀ. ಸಾಲಿಗೆ ಟೈಮೇ ಆತ್ರಿ, 7 ಗಂಟೆ ಆಗ್ಯದ್ರಿ. ಈಗ ಮೊದಲು ಚಾ ಮಾಡ್ತೀನಿ ರೀ. ಯಜಮಾನ್ರು ಹಾಲು ಕರಿಲಿಕ್ಕೆ ಹೋಗ್ಯಾರಿ, ಅವ್ರು ಹಾಲು ಕರ್ಕೊಂಬರ್ತಾರೆ. ನಾನು ನಂತರ ಚಾ ಇಡ್ತೀನಿ ರೀ. ಚಾ ಇಟ್ಟು ಚಾ ಮಾಡ್ತೀನಿ ರೀ. ಚಾ ಮಾಡಿಕೊಟ್ಟು ಅಡ್ಗೆ ಮಾಡ್ತೀನಿ ರೀ. ನಮ್ಮ ಸಮೃದ್ಧಿ ಆಟ ಆಡಕತ್ತಾಳೆ ನೋಡ್ರಿ. ಅಡ್ಗೆಗೆ ಏನಪ್ಪ ಅಂತಂದ್ರೆ ಇವತ್ತು ನಮ್ಮ ಸಮೂಗ ಒಂದು ಸ್ವಲ್ಪ ಏನಂತಾರೆ ಸಾಬುದಾನಿ ಪಾಯಸ ಮಾಡ್ತೀನಿ ರೀ. ಮತ್ತು kuska rice ಮಾಡ್ತೀನಿ ರೀ. ಅದಕ್ಕೆ ಯಾವುದೇ ಜಾಸ್ತಿ ಮಸಾಲೆ ಹಾಕ್ಲಾರ್ದ ಸಿಂಪಲ್ಲಾಗಿ ಈಸಿಯಾಗಿ ಮನೆ ಒಳಗೆ ಇರೋವಂಥ ಸಾಮಗ್ರಿಗಳು ಅಷ್ಟ ಬಳಸಿ ಮಸ್ತ್ನಾಗ ರೀ, ಹೋಟೆಲ್ಗಿಂತನೂ ಟೇಸ್ಟಿಯಾಗಿ ಇರೋವಂಥ ಒಂದು kuska rice ಮಾಡ್ಬೇಕಂತ ಅನ್ಕೊಂಡಿನಿ ರೀ ನಾನು. ನನಗೆ ಯಾವ ರೀತಿ ಬರ್ತದಲ್ರಿ ಆ ರೀತಿ ನಾನು ಇವತ್ತು kuska rice ನಿಮ್ಮ ಜೊತೆ ಶೇರ್ ಮಾಡ್ಕೋ. ಹೆಂಗಿದ್ರಿ ಮನೆಯೊಳಗೆ ಮೊಸರು ಅದ ರೀ, ಅದ್ರ ಜೊತೆ ನಾನು ಯಾವುದೇ ಚಟ್ನಿ ಬಳಸಂಗಿಲ್ಲ ರೀ. ಕೆನೆ ಮೊಸರು ಮತ್ತು kuska rice ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಹಾಗಾಗಿ ಇವತ್ತಿನ ರೆಸಿಪಿ ಬಂದುಬಿಟ್ಟು kuska rice ಮತ್ತು ಶಾವಿಗೆ ಅಲ್ರಿ, ಸಾಬುದಾಣಿ ಪಾಯಸ, ಇದೆರಡೂ ಮಾಡ್ತೀನಿ ರೀ. kuska rice ಅಂತೂ ನೀವು ಒಂದು ಸರ್ತಿರೇ ನೋಡ್ರಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತೇಳಿ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತದೆ ಅದು. ನಾನೀಗ ಒಮ್ಮೆ ಟ್ರೈ ಮಾಡಿ ಆದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ kuska rice ಯಾವ ರೀತಿ ಮಾಡೋದಂತೇಳಿ. ಯಾವುದು ಮಸಾಲೆ ಜಾಸ್ತಿ ಯೂಸ್ ಮಾಡ್ಲಾರ್ದ ಮನೆಗಿದ್ದಿರೋ ಸಾಮಗ್ರಿ ಹಾಕಿ ಹೆಂಗೆ ಮಾಡೋದು ಅಂತೇಳಿ ನೋಡಮಂತ ಬರ್ರಿ. ಈಗ ನೋಡ್ರಿ ನಾನು ಏನು ರೀ ಬಾಸುಮತಿ ರೈಸ್ ತೊಗೊಂಡೇನಿ ರೀ. ಬಾಸುಮತಿ ರೈಸ ನೆನೆ ಹಾಕಂಬ್ರಿ ಮೊದ್ಲು. ನನ್ನ ಮೊದ್ಲಿಗ ಹಸನ್ ಮಾಡಿ ತೊಗೊಂಡೇನಿ ರೀ. ಅವು ಹಸನ್ ಮಾಡಕ್ಕೆ ಏನು ಇರಂಗಿಲ್ಲ ರೀ, ಆದ್ರೂ ಕೂಡ ನಾವು ಮಾಡೋದು ಮಾಡ್ಬೇಕಲ್ರಿ ಹಸನ. ನೋಡಿದ್ರಿ ಅದ್ರೊಳಗಂತೂ ಏನು ಇರಂಗಿಲ್ಲ ರೀ. 1 kg packet ತೊಗೊಂಬಂದಾರಿ ಯಜಮಾನ್ರ, ತೊಗೊಂಬರ್ರಿ ನೋಡಮ್ ನಾನು ಒಂದು ಮಾಡಿ ನೋಡಮ್ ಹೆಂಗೆ ಆಗ್ತದೆ ಅಂತ ಹೇಳಿದ ತಕ್ಷಣ ತೊಗೊಂಬಂದಾರಿ ಒಂದು ಪ್ಯಾಕೆಟ್ 1 kgದ. ಈಗ ಸದಾ ಅದು ಹಸನ್ ಮಾಡಿ ತೊಗೊಂಡೇನಿ ರೀ ನಾನು. 1.5 ಗ್ಲಾಸ ಬಾಸುಮತಿ ರೈಸ್ ತೊಗೊಂಡೇನಿ ರೀ. ಈಗ ಅವು ತೊಳೆದ್ಬಿಟ್ಟ ನೆನೆ ಹಾಕ್ತೀನಿ ರೀ. ಇಲ್ಲಿ ನೋಡ್ರಿ ನಾನು ಬಾಸುಮತಿ ಅಕ್ಕಿ ತೊಳೆದ್ಬಿಟ್ಟ ನೀರಾಗ ನೆನೆ ಹಾಕೀನಿ ರೀ. ಈಗ ನೋಡ್ರಿ ಈ ಗ್ಲಾಸ್ಲಿಂತ ನಾನು 1.5 ಗ್ಲಾಸ ಬಾಸುಮತಿ ಅಕ್ಕಿ ತೊಗೊಂಡೇನಿ ರೀ. ಇವ ತೊಳೆದ್ಬಿಟ್ಟು ನೀರಿನೊಳಗೆ ನೆನೆ ಹಾಕೀನಿ ರೀ ನಾನು. ಇವ ನೆನಿಬೇಕ್ರಿ ಒಂದು ಅರ್ಧ ಗಂಟೆ ತನಕ ನೆನಿಲ್ರಿ ಇವ. ನಾನು ಎಲ್ಲ ಒಗ್ಗರಣೆ ಕೊಟ್ಟ ರೆಡಿ ಮಾಡ್ಕೊಳ್ಳೋ ತನಕ ಇವ ನೆನಿಲ್ರಿ ಅಕ್ಕಿ. ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನಿ ರೀ. ಈ ಬೊಗಣಿಗೆ ನಾನೀಗ ಎಣ್ಣೆ ಹಾಕೊಂತೀನಿ ರೀ. ನೋಡ್ರಿ kuska rice ಮಾಡಕ್ಕೆ ಎಣ್ಣೆ ರೀ ಒಂದು 2 ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ಈಗ ನೋಡ್ರಿ ನಾನಿಲ್ಲಿ ಖಡಕ್ ಮಸಾಲೆ ಏನೇನು ತೊಗೊಂಡೇನಿ ಅಂತಂದ್ರಿ ಒಂದು 4-5 ಪಲಾವ್ ಎಲೆ ತೊಗೊಂಡೇನ್ರಿ, ಒಂದು ಸ್ವಲ್ಪ ಚಕ್ಕಿ ಮತ್ತು ಇವು ಚಕ್ರ ಮೊಗ್ರಿ, ಮತ್ತು ಒಂದು 2 ಇಲಾಚಿ, ಕಾಳು ಮೆಣಸು ರೀ ಒಂದು 5ರಿಂದ 6, ಒಂದು 8 ಲವಂಗ ರೀ. ಇದಿಷ್ಟು ಖಡಕ್ ಮಸಾಲೆ ತೊಗೊಂಡೇನ್ರಿ. ಈಗ ಇವು ಮಸಾಲೆಗಳು ಹಾಕೊಳ್ಳಂಬ್ರಿ ಮೊದಲು. ಸಿಂಪಲ್ಲಾಗಿ ಈಸಿಯಾಗಿ ಮನೆ ಒಳಗೆ kuska rice ಮಾಡ್ಕೊಳ್ಳೋದನ್ನ ತೋರಿಸ್ಕೊಡಕತ್ತೀನಿ ರೀ ನಾನು ಇವತ್ತು. ಈಗ ನೋಡ್ರಿ ಮಸಾಲೆ ಎಲ್ಲ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಅಲ್ರಿ ಇವು ಮೊದ್ಲು. ಈಗ ನೋಡ್ರಿ ಮಸಾಲೆ ಫ್ರೈ ಅಲ್ರಿ. ಈಗ ಮಸಾಲೆ ಫ್ರೈ ಆದ್ಮೇಲೆ ಇದಕ್ಕೆ ಒಂದೆರಡು ಉಳ್ಳಾಗಡ್ಡಿ ರೀ ಉದ್ದು ಕಟ್ ಮಾಡಿ ದಪ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಖಾರದ ಮೆಣಸಿನ್ಕಾಯಿ, ಇವು ಮೂರು ಹಾಕೊಳ್ಳೋಣ.
ಹಾಕೊಂಡ ಚಂದತ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಇವ. ನೋಡ್ರಿ, ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೋಬೇಕ್ರಿ. ಗ್ಯಾಸ್ ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ನಾಗ ಇಟ್ಟ ಫ್ರೈ ಮಾಡ್ಕೊಳಮ್ರಿ ಇವಕ್ಕ. ಈಗ ಮ್ಯಾಲ ಮುಚ್ಚಿ ಬಿಡ್ತೀನಿ ರೀ ಫ್ರೈ ಅಲಕ್ಕ. ಈಗ ನೋಡ್ರಿ ಉಳ್ಳಾಗಡ್ಡಿ ನೋಡ್ರಿ ಈ ರೀತಿ ಗೋಲ್ಡನ್ ಕಲರ್ ಬರೋ ಹಂಗ ಫ್ರೈ ಆಗ್ಯಾವ ನೋಡ್ರಿ.
ಆ ಕಡೆ ಮಾಡಿದ್ದಾರ
ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ ಫುಲ್ ಗೋಲ್ಡನ್ ಕಲರ್ ಆಗ್ಯಾವಲ್ರಿ ಉಳ್ಳಾಗಡ್ಡಿ. ಈ ರೀತಿ ಫ್ರೈ ಆಗ್ಬೇಕ್ರಿ ಉಳ್ಳಾಗಡ್ಡಿ kuska rice ಮಾಡಿದ್ರ.
ಅಪ್ಪ ಏ ತಮ್ಮ ಇವು ಕತಮ್ಮ
ಮತ್ತೆ ಈಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ನೋಡ್ರಿ, ಇವು ಕೊತ್ತಂಬರಿ ಸಲಿಗೆ ಬಾ. ಟೊಮೆಟೊ ಹಣ್ಣು ರೀ, ಇಷ್ಟು ಟೊಮೆಟೊ ಹಣ್ಣು, ಒಂದು 4-5 ಟೊಮೆಟೊ ಹಣ್ಣು ರೀ. ಇವು ಮೊದ್ಲು ಒಂದು ಸ್ವಲ್ಪ ಇಷ್ಟು ಹಾಕೊಳಮ್ರಿ.
ಏ ಹಾಲಾಗದು.
ಇದಿಷ್ಟ ತೆಗೆದಿಡ್ತೀನಿ ರೀ. ಇವು ಯಾವಾಗ ಹಾಕೊಳ್ಳೋದು ಅಂತ ಹೇಳ್ತೀನಿ ರೀ ನಾನು. ಇದಿಷ್ಟು ಟೊಮೆಟೊ ಹಣ್ಣು ಅನ್ನವಲ್ರಿ, ಫುಲ್ ಗ್ರೇವಿ ಥರ ಸಾಫ್ಟ್ ಆಗ್ಬೇಕ್ರಿ. ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ ಇವು ಟೊಮೆಟೊ ಹಣ್ಣು. ಈಗ
ಏ
ಟೊಮೆಟೊ ಹಣ್ಣ ಪೂರ್ತಿ ಹಿಂಗೆ ಮಾಡಿದ್ರ ಹಿಂಗೆ ಪೂರ್ತಿ ಸಾಫ್ಟ್ ಆಗ್ಬಿಡ್ಬೇಕ್ರಿ. ಅಲ್ಲಿ ತನಕ ಇವ ಟೊಮೆಟೊ ಹಣ್ಣು ಬಿ ಫ್ರೈ ಆಗ್ಬೇಕು ನೋಡ್ರಿ ಇದ್ರಾಗ. ಏ ಸಮೂಹ ಇಲ್ತಪ್ಪ ಕೊತ್ತಂಬರಿ.
ಬಿಡು ಕೈ ಬಿಡು.
ಈಗ ನೋಡ್ರಿ ಟೊಮೆಟೊ ಹಣ್ಣಂತೂ ಸಾಫ್ಟ್ ಆಗ್ಯಾವ್ರಿ ಪೂರ್ತಿ. ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಎಲ್ಲ ಸಾಫ್ಟ್ ಆಗ್ಯಾವ್ರಿ. ಟೊಮೆಟೊ ಹಣ್ಣು ನೋಡ್ರಿ ಈ ರೀತಿ ಮಾಡಿದ್ರೆ ಫುಲ್ಲ ಸಾಫ್ಟ್ ಆಗತ್ತವ್ರಿ. ಈಗ ಗ್ಯಾಸ್ ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ ಮಾಡ್ತೀನಿ ರೀ. ಮಾಡಿದಕ್ಕೆ ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಗತ್ತೀನಿ ರೀ.
ಅಂದ್ರೆ ಅವ ಶಾಣತ್ನ
ನೀವು ಬೇಕಂದ್ರೆ ಪುದೀನ ಇಷ್ಟ ಇದ್ರೆ ಪುದೀನಾನು ಹಾಕೋಬೋದ್ರಿ.
ಈ ಕೈ ತಪ್ಪಿಲ್ಲ ತಗೋ, ಸಾಲಿ ಹೋಗೋ ಇವು ಕೈ ತಪ್ಪಿಲ್ಲ ನೋಡು, ಸಾಲಿ ಹೋಗೋ
ನಾನಿಲ್ಲಿ ಬರೀ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು. ಮತ್ತು ನಾನಿಲ್ಲಿ ಖಾರಕ್ಕೆ ಖಾರದ ಪುಡಿ ಹಾಕೊಲ್ಗತ್ತೀನಿ ರೀ. ನಾನು ಮೆಣಸಿನ್ಕಾಯಿ ಒಂದು ಎರಡು ಹಾಕೀನಿ ರೀ. ಇಲ್ಲಿ ಖಾರಕ್ಕೆ ಖಾರದ ಪುಡಿ 1 ಸ್ಪೂನ ಖಾರದ ಪುಡಿ ಹಾಕೊಂಡೇನಿ ರೀ. ಮತ್ತೀಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ. ರುಚಿಗೆ ತಕ್ಕಷ್ಟ ಉಪ್ಪು. ಮತ್ತು ನಾನು ಯಾವಾಗಲೂ ಎಲ್ಲ ರೆಸಿಪಿ ಯೂಸ್ ಮಾಡೋವಂಥ ಗರಂ ಮಸಾಲ ಪೌಡ್ರ್ ರೀ ಮನೆಯೊಳಗೆ ಮಾಡಿರೋದ. ಚಕ್ಕೆ, ಲವಂಗ, ಮೆಣಸು, ಧನಿಯಾಕಾಳು ಅದನ್ನ ಹುರಿದ ಮಾಡ್ಕೊಂಡಿರುವಂಥ ಮಸಾಲ ಪುಡಿ ಇದು. ಒಂದು ಚಿಟಿಕೆ ಆಗುವಷ್ಟ ಅದನ್ನು ಹಾಕೊಂಡೇನ್ರಿ ನಾನು. ಜಾಸ್ತಿ ಹಾಕೊಂಡಿಲ್ರಿ, ಸ್ವಲ್ಪ ಹಾಕೊಂಡೇನ್ರಿ ಅದು ಮಸಾಲೆ.
ಅನ್ನ.
kuska rice ಕುಸ್ಕಾ. ಈಗ ನೋಡ್ರಿ ಇದೆಲ್ಲ ಮಸಾಲೆ ಹಾಕಿ ಒಂದ್ ಸ್ವಲ್ಪ ತಿರುವಂಬ್ರಿ. ಇದು
ಹ್ಞೂ, ಈಗ ಮಾಡ್ತಾ ಬಾಯ್, ಈಗ ಮಾಡ್ತಾ ಬಾ.
kuska rice ಅಂತ. ಈಗ ಏನು ಹಾಕೋತೀನಂತ ನೋಡ್ರಿ.
ಹ್ಞೂ.
ನಾನು ಟೊಮೆಟೊ ಹಣ್ಣು ಒಂದ್ ಸ್ವಲ್ಪ ತೆಗ್ದಿನಲ್ರಿ, ಅವು ಈಗ ಹಾಕೊಳಮ್ರಿ. ಅವು ಟೊಮೆಟೊ ಹಣ್ಣು ಯಾಕಪ್ಪ ಅಂದ್ರ ಅವು ಪೂರ್ತಿ ಸಾಫ್ಟ್ ಆಗಿರ್ತಾವ್ರಿ. ಇವ ಟೊಮೆಟೊ ಹಣ್ಣ kuska rice ಜೊತೆ ಕಾಣಿಸ್ಬೇಕ್ರಿ ಇವ. ಅದಕ್ಕೆ ನಾನು ಆಮೇಲೆ ಟೊಮೆಟೊ ಹಣ್ಣು ಹಾಕೊಂಡೇನ್ರಿ. ಓ ಟೊಮೆಟೊ ಹಣ್ಣು ಅಂತಾರ.
kuska rice ಅಂತಾರೆ. ಸ್ವಲ್ಪ ಇದು ಫ್ರೈ ಅಲ್ರಿ, ಎಲ್ಲ ಮಸಾಲೆನೂ ಖಾರ ಉಪ್ಪು ಎಲ್ಲ ಹಾಕಿವಲ್ರಿ, ಅದಕ್ಕೆ ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇದು.
ಕೊಡುವಪ್ಪ.
ಈಗ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ ಇದು.
ಕೊಡು.
ಈಗ ನೋಡ್ರಿ ನಾನಿಲ್ಲಿ ನೀರು ಹಾಕೊಳಮ್ರಿ. ಇದಕ್ಕೆ ಫ್ರೈ ಆಗ್ಯದ್ರಿ ಈಗ. ಅಲ್ಲಿ ವೆಜ್ ಬಿಲೆ ಕೊಯ್. ಈಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ತಿರುವಂಬ್ರಿ. ನೋಡ್ರಿ ಎಲ್ಲ ಮಸಾಲೆನೂ ಎಣ್ಣೆ ಬಿಡ್ಬೇಕ್ರಿ. ಮಸಾಲೆ ಎಲ್ಲ ನೋಡ್ರಿ ಎಷ್ಟು ಚಂದ ಎಣ್ಣೆ ಬಿಡಕತ್ತದ. ಮತ್ತು ಮೊದ್ಲು ಹಾಕಿರೋ ಟೊಮೆಟೊ ಹಣ್ಣಂತೂ ಪೂರ್ತಿ ಕಾಣಲಾಗ್ಯದ್ರಿ, ಅಷ್ಟ ಸಾಫ್ಟ್ ಆಗಿಬಿಟ್ಟದ್ರಿ. ಈಗ ನೋಡ್ರಿ ಇದಕ್ಕೆ ನಾನು ನೀರು ಹಾಕೋತೀನಿ ರೀ. ಈ ಗ್ಲಾಸ್ಲಿಂತ 1.5 ಗ್ಲಾಸ ಅಕ್ಕಿ ತೊಗೊಂಡಿನ್ರಿ. ಇದಕ್ಕೆ ನೀರು ನೋಡ್ರಿ 2 ಗ್ಲಾಸು, 2.5 ಗ್ಲಾಸ್ ನೀರು ಹಾಕೋತೀನಿ ರೀ. 1.5 ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸ್ ನೀರು ಹಾಕೋತೀನಿ ರೀ. ನೋಡ್ರಿ ಇದಿಷ್ಟು ನೀರು ನಾನು ತೆಗಿತೀನಿ ರೀ. ಯಾಕಪ್ಪ ಅಂತಂದ್ರೆ ಬಾಸುಮತಿ ಅಕ್ಕಿವಲ್ರಿ, ಮತ್ತು ಅದ್ರಾಗ ಒಂದು ಅರ್ಧ ಗಂಟೆ ನೆನೆಸಿದ ಅಕ್ಕಿವ ರೀ, ಅದಕ್ಕೆ ನೀರ ಕಡಿಮೆ ಹಿಡಿತಾವ್ರಿ ಅವು. ಈಗ ಇದಕ್ಕೆ ಮ್ಯಾಲ್ ಮುಚ್ಚಿ ನೀರು ಕುದಿ ಬರ್ಲಾಕ್ ಬಿಡಮ್ರಿ. ಏನ್ ತರ್ಲಿ ಮತ್ತು ಸಾಬುದಾಣಿ ಪಾಯಸ ಮಾಡಕತ್ತೀನಿ ರೀ ಒಂದು ಸ್ವಲ್ಪ. ಅದ್ರ ಜೊತೆ ಒಂದು ಸ್ವಲ್ಪ ಸ್ವೀಟ್ ಇರಲಿ ಆ kuska rice ಜೊತೆ ಅಂತ ಹೇಳಿ ಸಾಬುದಾಣಿ ಪಾಯಸ ಮಾಡಾಕ ಸಾಬುದಾಣಿ ನೆನೆ ಹಾಕಿದ್ರು ಒಂದು ಅರ್ಧ ಗಂಟೆ ನೆಂದ ಮೇಲೆ ಕುದ್ಸಕತ್ತೀನಿ ರೀ. ಈಗ ಕುದಿಲಿಕತ್ತಾವ್ರಿ ಇವ, ಕುದಿಲ್ರಿ ನೋಡ್ರಿ. ಕುದಿ ಬಂದದನ್ನ ನೋಡಮ್ರಿ. ಕುದಿ ಬಂದದ ಅಂತೇಳಿ ಅನ್ಸಕತ್ತರಿ. ಕುದಿ ಬಂದದ್ರಿ ನೋಡ್ರಿ.
ಇದು ಅಲ್ಲ ಕರೀಲಿ ನಿಂದು ಸಣ್ಣದು.
ಆ ಕಡೆ ಅಲ್ಲಿ ಇದು ಮನ್ಸ ಕಡೆಗೆ ಬಂದಿ ನೋಡ್ರಿ. ನೀರ ಕುದಿ ಬಂದವ್ರಿ. ಮತ್ತು ಬಾಸುಮತಿ ಅಕ್ಕಿ ನೆನೆ ಹಾಕಿದೇವಲ್ರಿ, ಅವು ಬಿ ನೆಂದವ್ರಿ. ಈಗ ನೀರು ಜಾನ್ ಬಿಟ್ಟು ಅಕ್ಕಿನ ಹಾಕೊಳಮ್ರಿ ಇದಕ್ಕೆ. ನೋಡ್ರಿ ನಾವ ದಿನ ಡೈಲಿ ಯೂಸ್ ಮಾಡೋ ಅಕ್ಕಿ ಹಾಕಿದ್ರ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕೋಬೇಕ್ರಿ. ಆದ್ರೆ ಇವ ಬಾಸುಮತಿ ಅಕ್ಕಿ ಅಲ್ರಿ, ಒಂದು ಸ್ವಲ್ಪ ನೀರು ಕಡಿಮೆ ಹಿಡಿತಾವ್ರಿ. ಅದ್ರಾಗ ಟೊಮೆಟೊ ಹಣ್ಣು ಅದು ಜಾಸ್ತಿ ಹಾಕಿದೇವಲ್ರಿ, ಅದ್ರದ ನೀರಿನ ಅಂಶ ಬಿಟ್ಟಿರ್ತದೆ ರೀ. ಹಾಗಾಗಿ ನಾನು ಒಂದು ಅರ್ಧ ಗ್ಲಾಸ್ ನೀರ ಕಡಿಮೆ ಹಾಕೊಂಡಿನ್ರಿ. ಅಕ್ಕಿ ನೆನ್ಲಿಕ್ಕಪ್ಪ ಅಂದ್ರೆ 1 ಗ್ಲಾಸ್ಗೆ 2 ಗ್ಲಾಸ್ ಕಂಪಲ್ಸರಿಯಾಗಿ ಹಾಕೋಬೇಕ್ರಿ. ನೋಡ್ರಿ ಈಗ ಅಕ್ಕಿ ಹಾಕೊಂಡಿದ್ದೀನಿ ರೀ. ಈಗ ಇದನ್ನು ತಿರುವಂಬ್ರಿ. ತಿರುವಿ ಎಲ್ಲ ಕಡೆಗೆ ಹಿಂಗೆ ಮಸಾಲೆ ಎಲ್ಲ ಕಲ್ತ ಮೇಲೆ ಮ್ಯಾಗ ಮುಚ್ಚಿ ಕುದಿಲಕ್ ಬಿಡಮ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟ ಕುದಿಸ್ಕೊಳಮ್ರಿ. ಈ ರೀತಿ ಸಿಂಪಲ್ ಆಗಿ ಮನೆ ಒಳಗೆ ಈಸಿಯಾಗಿ kuska rice ನೀವು ಮಾಡ್ಕೊಂಡು ನೋಡ್ರಿ. ಮನೆಯವ್ರಂತೂ ಭಾಳ ಇಷ್ಟಪಡ್ತಾರೆ, ಅಷ್ಟು ಮಸ್ತ್ನಾಗ ಬರ್ತಾರೆ ಇದು kuska rice. ಇಲ್ಲಿ ನೋಡ್ರಿ ಈಗ ಇದಕ್ಕೆ ಶಾವಿಗೆ ಪಾಯಸ, ಇದು ಶಾವಿಗೆ ಪಾಯಸ ಅಂತೀನಿ ನೋಡ್ರಿ. ಸಾಬುದಾಣಿ ಪಾಯಸಕ್ಕೆ ನಾನು ಇಲ್ಲಿ ಹಾಲು ಹಾಕೊಂಡೇನ್ರಿ. ಒಂದು ಸ್ವಲ್ಪ ಹಾಲು ಜಾಸ್ತಿ ಹಾಕೊಂಡೇನ್ರಿ, ಜಾಸ್ತಿ ಗಟ್ಟಿಯಾಗಿ ಮಾಡಂಗಿಲ್ರಿ. ಇದಕ್ಕೆ ಸಕ್ಕರೆ ಹಾಕೊಳಕತ್ತೀನಿ ರೀ. ಸಕ್ಕರೆ ಹಾಕೊಂಡ್ಬಿಡ್ತೀನಿ ರೀ.
ಬಕೆಟ್ ಕೊಡು ಆಳ ಆಡ್ಲತ್ತಿಲ್ಲ ಕೊಡು.
ಅದು ಬಕೆಟ್ ಮ್ಯಾಗ ಇಟ್ಟಿನಿ ಅಂದ್ರೆ ನಾನೇ ಬರ್ತೀನಿ. ಈಗ ಸಕ್ಕರೆ ಹಾಕೊಂಡು ಒಂದು ಸ್ವಲ್ಪ ತಿರುವಿ ಕುದಿಲಕ್ ಬಿಡಮ್ರಿ. ಹಾಲಿನೊಳಗೆ ಕುದಿಬೇಕ್ರಿ ನಾ ಸಾಬುದಾಣಿ ಇವು.
ಸತೀಶ.
ಈಗ ನೋಡ್ರಿ kuska rice ಕುದಿಕತ್ತದ. ಈಗ ನೋಡ್ರಿ ಕುದಿಲಿಕತ್ತದ್ರಿ. ಒಂದು ಸ್ವಲ್ಪ ತಿರುವಂಬ್ರಿ.
ಕುದಿಲ್ರಿ ದಿನ. ಸಾಬುದಾಣಿ ಪಾಯಸ ಕುದಿಕತ್ರಿ. ಇದಕ್ಕೆ ಒಂದ ಇಲಾಚಿ ಜಜ್ಜಿ ಹಾಕೊಂಡಿನ್ರಿ ನನ್ನ, ಸಿಪ್ಪಿ ಸಮೇತ ಹಾಕೊಂಡಿನ್ರಿ ಇಲಾಚಿ.
ಅವ್ವ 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 ಅವ್ವ.
ಓಪ ಓಪ ಅವ್ವ ಅವ್ವ ರೆಡಿ ಇವತ್ತು ನಿನಗೆ ಊಟ ಟಿಫನ್ ಮಸ್ತ್. ಸಾಬುದಾಣಿ ಪಾಯಸ, kuska rice.
ಸಾಬುದಾನಿ ಪಿಜ್ಜಾ.
kuska rice.
ಕುಸ್ತಾಯಿ.
ನೋಡ್ರಿ ಕುದ್ದ ರೆಡಿ ಐತಿ ಪಾಯಸ ಅಂತ.
ಈ ಸಾಲಿಗೆ ಹೋಗತ್ತಪ್ಪ. ಅದೇಟು ಒಯ್, ಅದೇಟು ಒಯ್. kuska rice.
ಸಾಬುದಾಣಿ ನಾನು ಸ್ವಲ್ಪ ಕಡಿಮೆನೇ ಹಾಕೀನಿ ನೋಡ್ರಿ, ಇಲ್ಲಿ ಕಾಣಿಸ್ತಾವಲ್ರಿ. ಹಾಲು ಸ್ವಲ್ಪ ಜಾಸ್ತಿ ರೀ.
ಯಾಕೆ ಟಿಫಿನ್?
ಈಗ ನೋಡ್ರಿ ಬಾಸುಮತಿ ರೈಸ ಹೆಂಗೆ ಮಾಡೋದಂತೇಳಿ ತೋರಿಸ್ನಲ್ರಿ, ಅದನ್ನ ಕುದಿಲಿಕತ್ತದ. ಮತ್ತು ಈ ಕಡೆ ಸಾಬುದಾನಿ ಪಾಯಸನೂ ಕುದಿಕತ್ತದ ರೀ. ಈಗ ಆಟೋ ತನಕ ನಮ್ಮ ಸಮ್ಮಗ ರೆಡಿ ಮಾಡ್ತೀನಿ ರೀ. ಅವೆರಡು ಕುದಿಯೋ ತನಕ ಸಮ್ಮಗ ರೆಡಿ ಮಾಡಿದ್ನಪ್ಪ ಅಂದ್ರೆ ಪಟಕ್ನೆ ಟಿಫನ್ಗೆ ಹಾಕಿ ಕಟ್ಲಕ್ಕೆ ಬರ್ತಾರೆ ಅವ್ನಿಗೆ. ಈಗ ಟೈಮ್ 8:30 ಐತ್ರಿ. 9 ಗಂಟೆಗೆ 9:30ಗನ ಬರ್ತದೆ ರೀ ವ್ಯಾನ್. ಒಂದೊಂದು ದಿವಸ ಜಲ್ದಿ ಬರ್ತದೆ, ಒಂದೊಂದು ದಿವಸ ಲೇಟಾಗಿ ಬರ್ತದಲ್ರಿ. ಹಂಗಾಗಿ ಗೊತ್ತಾಗಂಗಿಲ್ಲ ರೀ. 9 ಗಂಟೆಗೆ ಅವ್ನಿಗೆ ಕಂಪಲ್ಸರಿಯಾಗಿ ನಾನು ರೆಡಿ ಮಾಡ್ಬೇಕು ರೀ. ಈಗ 8:30 ಅದ. ಈಗ ರೆಡಿ ಮಾಡೋ ತನಕ ಇವೆರಡು ಕುದ್ದ ರೆಡಿ ಆಗ್ತಾವ್ರಿ ಆಟೋ ತನಕ. ಈಗ ಸಮ್ಮಗ ರೆಡಿ ಮಾಡಿ ಬರ್ತೀನಿ ರೀ ಮೊದ್ಲು. ಈಗ ನೋಡ್ರಿ ನೀರ ಬತ್ಲಕತ್ತಲ್ರಿ. ಈ ಟೈಮ್ನಾಗ ಒಂದು ಸ್ವಲ್ಪ ತಿರುವಿ ಬಿಡಮ್ರಿ. ಅಂದ್ರೆ ಎಲ್ಲ ಕಡೆಗೂ ಮಸಾಲೆ ಅಂದಲ್ರಿ ಒಂದೇ ಸಮನಾಗ ಬರ್ಬೇಕಂತಂದ್ರೆ ಒಂದು ಸ್ವಲ್ಪ ತಿರುವಿ ಬಿಟ್ಟೆವಂತಂದ್ರೆ kuska rice ರೆಡಿ ಆಗ್ತದೆ ನೋಡ್ರಿ. ಗ್ಯಾಸ್ ಫ್ಲೇಮ್ ನೋಡ್ರಿ ಪೂರ್ತಿ ಮೀಡಿಯಮ್ ಮಾಡೀನ್ರಿ ನಾನು. ಈಗ ತಿರುವಿ ಬಿಡ್ತೀನಿ ರೀ ಅದಕ್ಕೆ. ನೋಡ್ರಿ ಇದು ತಿರುವಿನ್ರಿ, ಎಲ್ಲ ಕಡೆಗೂ ತಿರುವಿ ಮಿಕ್ಸ್ ಮಾಡಿ ಈಗ ಇದಕ್ಕೆ ಮ್ಯಾಲ ಮುಚ್ಚಮ್ರಿ. ಮ್ಯಾಲ ಮುಚ್ಚಿ ಏನದಲ್ರಿ ಒಂದು ಸ್ವಲ್ಪನೂ ಉಗಿ ಹೋಲಾರ್ದಂಗ್ರಿ ಇದಕ್ಕೆ. ಈಗ ಏನು ಹೇಳ್ತೀನಿ ನೋಡ್ರಿ, ಇದ್ರ ಮ್ಯಾಗ ವಜ್ಜಿ ಹೇರ್ಬೇಕ್ರಿ ಏನಾದರೂ. ಗ್ಯಾಸ್ ಫ್ಲೇಮ್ ಮಾತ್ರ ಪೂರ್ತಿ ಮೀಡಿಯಮ್ ರೀ, ಅಷ್ಟ ಮೀಡಿಯಮ್ ಮಾಡಿ ಇದ್ರ ಮ್ಯಾಗ ನೋಡ್ರಿ ಇದು ಕಲ್ಗಲ್ದ ಗುಂಡ್ರಿ. ನೀವು ಏನು ಬೇಕಾದ್ರೂ ಇಡ್ಬೋದು ರೀ ವಜ್ಜಿದು. ನಾನು ಕಲ್ಗಲ್ ಗುಂಡು ವಜ್ಜಿ ಅದ ರೀ ನಮ್ಮ ಮನ್ಯಾಗ ಹತ್ರ ಅದೇ ಅದಲ್ರಿ, ಅದನ್ನ ಇಟ್ಟಿನ್ರಿ ನಾನು.
Mummy, mummy, over sangi, mummy sangi pizza.
ನೀವು ಬೇಕಂದ್ರೆ ಏನಾರ ವಜ್ಜಿ ಐಟಮ್ನ ಇಡ್ಬೋದು ರೀ. ಈಗ ಇದು ಪೂರ್ತಿ ಗ್ಯಾಸ್ ಫ್ಲೇಮ್ ನೋಡ್ರಿ, ನಾನು ಎಷ್ಟು ಪೂರ್ತಿ ಫುಲ್ ಮೀಡಿಯಮ್ ಮಾಡಿಬಿಟ್ಟಿನಿ ರೀ. ಈಗ ಇದನ್ನು ಏನಿಲ್ಲ ಅಂದ್ರೆ ಒಂದು 10 ನಿಮಿಷ ತನಕ ಪೂರ್ತಿ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿ ಇದು ವಜ್ಜಿ ಏರಿ ಅಂದ್ರೆ ಏನು ಒಂದು ಸ್ವಲ್ಪ ಉಗ ಹೋಲಾರ್ದಂಗೆ ಇಟ್ಬಿಡ್ಬೇಕ್ರಿ ಇದಕ್ಕೆ. ಈಗ ಇದು ಒಂದು 10ರಿಂದ 15 ನಿಮಿಷ ತನಕ ಇಷ್ಟ ಇರಲಿ ಇದು. ನೋಡ್ರಿ ಇಟ್ಟೋ ತನಕ ನಾನು 10ರಿಂದ 15 ನಿಮಿಷ ಬಿಟ್ಟಿದ್ರಿ ನಾನು. ಗ್ಯಾಸ್ ಅಂತ ಈಗ ಬಂದ್ ಮಾಡೀನಿ ನಾನು. ಈಗ ಇದು ತೆರೆದು ಬಿಟ್ಟು ನೋಡಮ್ರಿ kuska rice ಹೆಂಗಾಗ್ಯದ ಅಂತೇಳಿ. ವಾವ್ ನೋಡ್ರಿ kuska rice ನೋಡ್ರಿ ಎಷ್ಟು ಚಂದಾಗ್ಯದ ನೋಡ್ರಿ, ಪೂರ್ತಿ ಬಿಡಿ ಬಿಡಿಯಾಗಿ ಬಂದದ್ರಿ ಇದು ಅಂತೂ. ಈಗ ನೀವು ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇದು ನೋಡ್ರಿ ಎಷ್ಟು ಉದ್ರುದ್ರಾಗಿ ಬಂದದ್ರಿ. ಒಂದು ಅಗಳಿಗೆ ಅಗಳ ಸಮೇತ ಹತ್ತಂಗಿಲ್ಲ ನೋಡ್ರಿ, ಅಷ್ಟ ಉದ್ರುದ್ರಾಗಿ ಬಂದದ್ರಿ ಇದು. ನೀರು ನೋಡ್ರಿ ಎಷ್ಟು ಕರೆಕ್ಟ್ ಆಗ್ಯಾವ ಅಂತ ಹೇಳ್ರಿ. ಆದ್ರೆ ನಾವು ಕುದಿಸ್ಬೇಕಾದ್ರೆ ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಡ್ಬೇಕ್ರಿ. ಈಗ ಇದನ್ನು ಪ್ಲೇಟಿಗೆ ಹಾಕ್ತೀನಿ ರೀ ನಾನು. ಇಲ್ಲಿ ನೋಡ್ರಿ ಕುಷ್ಕ ರೈಸು ಕೆನೆ ಮೊಸರು ನಾನು ಪ್ಲೇಟಿಗೆ ಹಾಕಿನ್ರಿ. ನೋಡ್ಲಾಕತ್ರ ಬಾಯಾಗ ನೀರು ಕಡಿಕತ್ತದ್ರಿ, ಯಾವಾಗ ತಿನ್ಬೇಕಪ್ಪ ಅಂತ ಅನ್ಸಕತ್ತದ. ನೀವು ಕೂಡ ಈ ರೀತಿ ಕುಷ್ಕ ರೈಸ್ನ ಒಂದು ಸರ್ತಿದ್ರೆ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ಯದ್ರಿ. ಇದ್ರ ಜೊತೆ ಯಾವುದೇ ಚಟ್ನಿ ಬೇಡ ಏನೂ ಬೇಡ್ರಿ, ಬರೀ ಒಂದು ಸ್ವಲ್ಪ ಮೊಸರು ಇದ್ರೆ ಸಾಕ್ರಿ. ಭಾಳ ಸೂಪರ್ ಕಾಂಬಿನೇಷನ್ ರೀ ಮೊಸರು ಮತ್ತು ಕುಷ್ಕ ರೈಸು. ಹೆಂಗೆ ಬಂದಿತ್ತು kuska rice ಅಂತ ಹೇಳಿ ನೀವು ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಮತ್ತು ಇದ್ರ ಜೊತೆ ಸೂಪರ್ ಕಾಂಬಿನೇಷನ್ ಆಗಿ ಒಂದು ಸ್ವಲ್ಪ ಸ್ವೀಟ್ ಬೇಕಂತ ಹೇಳಿ ನಾನು ಸಾಬುದಾನಿ ಪಾಯಸ ಮಾಡಿನಲ್ರಿ, ಅದನ್ನೂ ಕೂಡ ನೋಡ್ರಿ ಎಷ್ಟು ಚಂದ ಆಗ್ಯದ ನೋಡ್ರಿ ಇದು. ಈಗ ನಮ್ಮ ಸಮ್ಮಗೆ ಮೊದಲು ಇದ ವ್ಯಾನಿಗೆ ಕುಂದ್ರಿಸ್ ಬರ್ತೀನಿ ರೀ, ವ್ಯಾನ್ ಹೊಂಟದಂತ್ರಿ ಇಲ್ಲಿ. ಈಗ ನೋಡ್ರಿ ನಮ್ಮ ಸಮ್ಮು ಸಾಲಿಗೆ ರೆಡಿಯಾಗಿ ನಡ್ದನ್ರಿ. ಹೋಲತ್ತಿ ಸಮ್ಮು, ಹಾಯ್ ಮಾಡಪ್ಪ ಎಲ್ಲರ್ಗಿ.
ಈಗ ಈ ಕಡೆ ನೋಡು. ಹಾಯ್, ಸಾಲಿಗೆ ಹೋದ್ರಿಯಪ್ಪು? ಇವತ್ತ ನಿನ್ನೊಂದು ದಿವ್ಸ ಮನ್ಯಾಗಿದ್ದೇನೆ ರೀ ಭಾನುವಾರ. ಇವತ್ತು ಸೋಮವಾರ ಸಾಲಿಗೆ ನಡ್ದನ್ರಿ. ಸಾಲಾಗ ಏನು ಕಲಿತಪ್ಪ? ಏನು ಕಲಿತೀರಿ? ಮತ್ತ B4 ಬಾಲ ಮತ್ತ
People ball. ಆನೆ.
ಆನೆ. ಮತ್ತ ಮನಿಗೆ ಬಿಟ್ಟಾಗ ಬರ್ಬೇಕು, ಊಟಕ್ಕೆ ಬಿಟ್ಟಾಗ ಹೋಗ್ಬೇಕು. ನಡಿ ಬಸ್ ಬತ್ ನಿಂದು. ಈಗ ನೋಡ್ರಿ ಸಮೂಗ ಬಿಟ್ಟು ಬಂದ್ರಿ. ವ್ಯಾನ್ ಜಲ್ದಿನೇ ಬತ್ರಿ, ಯಾಕಂದ್ರೆ ಟೈಮ್ ಭೀ ಆಗೈತ್ರಿ. ಮತ್ತು ಫೋನ್ ಮಾಡಿ ಕೇಳೋಣ ಇಲ್ಲೇ ಹೊಂಟದ ಅಂತ ಹೇಳಿದ್ರಿ. ಹಾಗಾಗಿ ಮತ್ತು ನಿಂದ್ರದ್ನು ಹತ್ತಲಿಲ್ಲ ನನಗೆ, ಜಲ್ದಿನೇ ಬತ್ ವ್ಯಾನ. ವ್ಯಾನಿಗೆ ಕುಂದ್ರಿಸ್ಬಿಟ್ಟ ಬಂದಿನ್ರಿ ನಾನು ಈಗ ಮನೆಗೆ. ಈಗ ನಮ್ಮವ್ರ ಹಾಗಲಕಾಯಿ ಫ್ರೈ ಮಾಡಮೋ ಅಲ್ಲತ್ತಾರೆ, ಹಾಗಲಕಾಯಿ ತಂದಾರ ನಿನ್ನ ಯಜಮಾನ್ರು. ಅದಕ್ಕೀಗ ಹಾಗಲಕಾಯಿ ಫ್ರೈನ ಯಾವ ರೀತಿ ಮಾಡ್ತೀವಿ ಅಂತೇಳಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ಅವ್ವ ಹಾಗಲಕಾಯಿ ಹುರಿಲಿಕತ್ತಾರ ಈಗ ಅವ್ರ. ಅದ್ರದ ಫ್ರೈ ಮಾಡೋದು ಯಾವ ರೀತಿ ಅಂತಾನು ನಾನು ತೋರಿಸ್ತೀನಿ. ಮತ್ತು ಒಂದು ಬರ್ತಡೇ ವಿಶ್ ಅದ ರೀ, ವಿಶ್ ಮಾಡ್ಬಿಡಮ್ರಿ. ಅವ್ರಾಗ ಕಮೆಂಟ್ ಮಾಡ್ಯಾರ್ರಿ, ಅವ್ರ ಮಗಂದ ಬರ್ತಡೇ ಅಂತ್ರಿ. ಅವ್ರ ಮಗನ ಹೆಸ್ರು ಬಂದ್ಬಿಟ್ಟು ಪ್ರತಿ ಅಂತ. ಪ್ರತಿ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಇನ್ನೊಬ್ರಕ್ಕ ಕಮೆಂಟ್ ಮಾಡ್ಯಾರ್ರಿ, ಬರ್ತಡೇ ಅದ ವಿಶ್ ಮಾಡ್ರಿ ಅಕ್ಕ ಅಂತ ಹೇಳಿ. ಅವ್ರ ಹೆಸರು ಬಂದ್ಬಿಟ್ಟು ಅನುಶ್ರೀ ಅಂತ. ಅನುಶ್ರೀ ಅಕ್ಕ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷದ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅನುಶ್ರೀ ಅಕ್ಕ. ನೋಡ್ರಿ ಹಾಗಲಕಾಯಿ ಫ್ರೈ ಮಾಡಕ್ಕ ನಮ್ಮವರ ಹಾಗಲಕಾಯಿ ಈ ರೀತಿ ಕಟ್ ಮಾಡಿ ಹುರಿಲಿಕತ್ತಾರ್ರಿ. ಇವ ಒಂದೊಂದ ಸುಟ್ಟಿದ ಹಾಗಲಕಾಯಿ ಸಪ್ರೇಟ್ ಸಪ್ರೇಟ್ ತಕೊಲತ್ತಾರ ನೋಡ್ರಿ. ಈ ರೀತಿ ಸುಡ್ಬೇಕ್ರಿ ಹಾಗಲಕಾಯಿ. ಇನ್ನ ಹುರ್ಲಿಕತ್ತಾರ ನೋಡ್ರಿ. ಇವ ಚಂದ ಹತ್ನಾಗಿ ಹುರಿಬೇಕ್ರಿ. ಇವ ಒಂದ್ ಸ್ವಲ್ಪನೂ ಕೈ ಆಗಂಗಿಲ್ರಿ. ಇದ್ರದ ಹಾಗಲಕಾಯಿ ಫ್ರೈನು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇವೆಲ್ಲ ಹುರಿಲ್ರಿ ನಮ್ಮವ್ರ. ಹುರಿದ್ಮೇಲೆ ಫ್ರೈ ಹೆಂಗ್ ಮಾಡ್ತೀವಿ ಅಂತಾನು ತೋರಿಸ್ತೀನಿ ರೀ. ನೋಡ್ರಿ ಹಾಗಲಕಾಯಿ ಈ ರೀತಿ ಹುರಿದಾರ್ರಿ. ಇದಕ್ಕೆ ಈಗ ರುಚಿ ತಕ್ಕಷ್ಟ ಉಪ್ಪು ಹಾಕ್ಲಿಕತ್ತಾರ್ರಿ. ಉಪ್ಪ ಹುರಿದಿ ಹಾಗಲಕಾಯಿಗೆ ಒಂದ್ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದ್ರಿ. ಮತ್ತೀಗ ಒಂದ್ ಸ್ವಲ್ಪ ಅರ್ಶಿನ ಪೌಡ್ರ್ ರೀ, ಒಂದ್ ಚಿಟಿಕಿ. ಮತ್ತ ಈಗೇನ್ ಹಾಕೋತಾರಂದ್ರ ಖಾರದ ಪುಡಿ ರೀ. ಜಾಸ್ತಿ ಯಾವುದು ಮಸಾಲೆ ಯೂಸ್ ಮಾಡ್ಲಾರ್ದ. ಮತ್ತ ಇದ್ರದ ಫ್ರೈ ನೋಡ್ರಿ ಹೆಂಗ್ ಮಾಡತ್ತಿ. ಅರ್ಧ ಟೇಬಲ್ ಸ್ಪೂನ ಖಾರ ಹಾಕ್ಯಾರ. ಯಾಕಂದ್ರ ಇವ ಸೈಡ್ ಡಿಶ್ ಆಗಿಲ್ರಿ, ಅದ್ರ ಲೆಕ್ಕ ಖಾರ ಸ್ವಲ್ಪ ಕಡಿಮೆ ಹಾಕಿದೇವ್ರಿ. ಪಲ್ಯ ಮಾಡಿದ್ರೆ ಜಾಸ್ತಿ ಹಾಕ್ತಾರೆ. ಒಂದ್ ಸ್ವಲ್ಪ ಗರಂ ಮಸಾಲ ಪುಡಿ ರೀ. ಇದಿಷ್ಟು ಹಾಕಿ ಇವಾಗ ತಿರುಗ್ಬೇಕ್ರಿ. ಚಲೋ ಹೊತ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇದು ಖಾರ ಉಪ್ಪು ಎಲ್ಲಾನು ಇದ್ರ ಮೇಲೆ ಕೋಟಿಂಗ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕಾರಿ. ನೋಡ್ರಿ ಈ ರೀತಿ ತಿರುಗ್ಬೇಕ್ರಿ ಎಲ್ಲ ಕಡೆಗೂ. ಈ ರೀತಿ ಚಂದತ್ನಾಗ ಮಿಕ್ಸ್ ಮಾಡ್ಕೊಬೇಕು ನೋಡ್ರಿ. ಒಂದ್ ಸ್ವಲ್ಪ ಕಾಟ್ ಬರ್ತದ್ರಿ, ಯಾಕಂದ್ರ ಖಾರ ಅಲ್ರಿ, ನೀರ್ ಹಾಕಲ್ಲ ಏನ್ ಹಾಕಂಗಿಲ್ಲ.
ನೋಡ್ರಿ ಹಾಗಲಕಾಯಿ ಫ್ರೈ ಸೂಪರಾಗಿ ರೆಡಿ ನೋಡ್ರಿ. ಇವಾಗ ಇದು ಬಿಸಿ ಬಿಸಿ ಅನ್ನ ಇರಲಿ, ಚಪಾತಿ ಇರಲಿ, ಅದ್ರ ಜೊತೆ ಸೈಡ್ ಡಿಶ್ ಆಗಿ ಮಸ್ತ್ನಾಗ ಇರ್ತಾವ್ರಿ. ಈ ರೀತಿ ಹಾಗಲಕಾಯಿ ಫ್ರೈನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ಇದು. ನಾವು ಪಲ್ಯ ಮಾಡೋಕ್ಕಿಂತನೂ ಈ ರೀತಿ ಮಸ್ತ್ ಆತಾವ್ರಿ. ಮಕ್ಕಳು ಸಮೇತ ತಿಂತಾರೆ ಇದಕ್ಕೆ, ಅಷ್ಟು ಚಂದ ಆಗ್ತಾವ. ಒಂದು ಸ್ವಲ್ಪನೂ ಕಹಿ ಇರಂಗಿಲ್ಲ, ಏನಿಲ್ರಿ. ರೆಡಿ ಆಯ್ತು ನೋಡ್ರಿ. ಸೂಪರ್ ಹಾಗಲಕಾಯಿ ಫ್ರೈ ರೆಡಿ ಆಯ್ತು ನೋಡ್ರಿ. ಇವಾಗ ಎಷ್ಟು ಮಸ್ತ್ನಾಗ ಬಂದ, ಇದ್ರ ಕಲರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ ಎಷ್ಟು ಚಂದಾಗಿ ಗೊತ್ತಾ. ಇದಕ್ಕೆ ಒಂದು ಹನಿ ಸಮೇತ ನೀರು ಹಾಕಕ್ಕೆ ಹೋಗ್ಬಾರ್ದು, ಏನಿಲ್ರಿ. ಮೊದ್ಲು ಹಾಗಲಕಾಯಿ ಎಣ್ಣೆ ಹಚ್ಚಿ ಹುರಿಬೇಕ್ರಿ ಚಂದತ್ನಾಗಿ. ಹುರಿದಾದ್ಮೇಲೆ ಅದಕ್ಕನ್ನ ಖಾರ, ಉಪ್ಪು, ಅರಿಶಿಣ ಮತ್ತು ನಮಗೆ ಬೇಕಾಗಿರುವಂಥ ಮಸಾಲೆ ಹಚ್ಚಿದ್ರೆ ಹಾಗಲಕಾಯಿ ಫ್ರೈ ರೆಡಿ ರೀ.